ಹಾಯ್, ನಮಸ್ಕಾರ. Welcome back to Devayani's kitchen. ಇವತ್ತು ತುಂಬ ಸುಲಭವಾಗಿ ಅವರೆಕಾಳಿಂದ ಚಿನಕುರಳಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂಥ ಹೆಲ್ತಿ ಮತ್ತು ಟೇಸ್ಟಿ ರೆಸಿಪೀಸ್ನ ನಾನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಮೊದಲಿಗೆ ಒಂದು 1/4 kg ಆಗುವಷ್ಟು ಚಿಲುಕ್ಸಿಟ್ಕೊಂಡಿರೋ ಅವರೆಬೇಳೆ ತೊಗೊಳ್ಳಿ. ಮತ್ತು ಕಡಲೆ ಒಂದು 3 ಸ್ಪೂನು, ಕಡಲೆ ಬೀಜ ಒಂದು 3 ಸ್ಪೂನು, ಮತ್ತು ಇದು ಕೊಬ್ಬರಿ ಒಂದು ಹೋಳಾಗುವಷ್ಟು ಕೊಬ್ಬರಿ ತೊಗೊಳ್ಳಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಆಯಿಲ್ ಹಾಕ್ಕೊಂಡು ಆಯಿಲ್ ಚೆನ್ನಾಗಿ ಕಾಯಬೇಕು. ಚೆನ್ನಾಗಿ ಕಾಸಿ ಆಯಿಲ್ನ ಕಾಯಿಸ್ಬಿಟ್ಟು ಈಗ ನಾವು ಅವರೆಕಾಳು ಇಟ್ಕೊಂಡಿರ್ತೀವಲ್ವ, ಅದನ್ನು ಹಾಕಿ ಫ್ರೈ ಮಾಡಬೇಕಾಗತ್ತೆ. ಅವರೆಕಾಳನ್ನ ರೆಡಿ ಮಾಡ್ಕೊಳ್ಳೋಕ್ಕೆ ಒಂದು ಮೆಥಡ್ ಇದೆ. ನೀವು ಬಿಸಿಲಲ್ಲಿ ಒಣಗಿಸಿ ಫ್ರೈ ಮಾಡೋದ್ರಿಂದ ತುಂಬ ಕಟುಮ್ ಅಂತ ಕಷ್ಟ ಆಗುತ್ತೆ ಅದನ್ನು ಅಗಿಯೋಕ್ಕೆ. ನೀವು ಈ ಥರ ಮಾಡ್ಕೊಳ್ಳೋದ್ರಿಂದ ಆರಾಮಾಗುತ್ತೆ ನೋಡಿ. ಅವರೆಕಾಳನ್ನ ನೆನೆಸಿ ಚಿಲುಕಿಸ್ತೀರಲ್ವ, ಅದಾದಮೇಲೆ ಮತ್ತೆ ಒಂದು ಸಲ ವಾಶ್ ಮಾಡ್ಕೊಳ್ಳಿ. ವಾಶ್ ಮಾಡಿಕೊಂಡು ಒಂದು ಒಣಗಿರೋ ಬಟ್ಟೆನ ಹಾಸ್ಬಿಟ್ಟು ಅದ್ರ ಮೇಲೆ ವಾಶ್ ಮಾಡ್ಕೊಂಡಿರೋ ಚಿಲುಕ್ಸಿರೋ ಅವರೆಕಾಳನ್ನ ಹಾಕಿಬಿಟ್ಟು ಫ್ಯಾನ್ ಗಾಳಿಯಲ್ಲಿ ಒಂದು 10 ನಿಮಿಷ ಒಣಗಿಸ್ಕೊಳ್ಳಿ. ಆಮೇಲೆ ಎಣ್ಣೆಗೆ ಹಾಕಿ ಫ್ರೈ ಮಾಡಿ. ನೊರೆಯೆಲ್ಲ ಹೋಗಿ ಕಾಳುಗಳು ತೇಲಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು. ಆವಾಗ ರೆಡಿಯಾಗಿದೆ ಅಂತ ಕಾಳುಗಳು ನೋಡಿ ಈ ಥರ ರೆಡಿ ಆಗುತ್ತೆ. ಎಣ್ಣೆಲಿ ಹಾಕಿದ್ಮೇಲೆ ನೊರೆ ಎಲ್ಲ ಹೋಗಿ ತೇಲಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ. ಒಂದು 10ರಿಂದ 15 ನಿಮಿಷ ಟೈಮ್ ಹಿಡಿಯುತ್ತೆ. ಆಮೇಲೆ ನಾನು ಕೊಬ್ಬರಿ ಕಟ್ ಮಾಡಿಟ್ಕೊಂಡಿದ್ನಲ್ವ, ಅದನ್ನು ಹಾಕಿ ಒಂದು ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋತಾ ಇದ್ದೀನಿ. ಅದನ್ನು ಫ್ರೈ ಮಾಡಿಕೊಂಡು ಎತ್ತಿಟ್ಕೊಳ್ಳಿ. ನೋಡಿ, ಈ ಥರ ಮಿಕ್ಸ್ ಮಾಡ್ತಿರ್ಬೇಕು. ನಾನು ಯಾಕೆ ಮಿಕ್ಸ್ ಮಾಡ್ತಾಯಿದ್ದೀನಿ ಅಂದರೆ, ನಾನು ಕಾಳಿಗೆ ಉಪ್ಪು ಮತ್ತು ಖಾರ ಹಾಕ್ಕೊಂಡು ಆಮೇಲೆ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಒಂದೊಂದೇ ಐಟಮ್ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೋತೀನಿ. ಯಾಕಂದರೆ ನಾವೆಲ್ಲ ಇಂಗ್ರೀಡಿಯೆಂಟ್ನ ಹಾಕಿ ಉಪ್ಪು ಖಾರ ಹಾಕೋದ್ರೊಳಗೆ ನಾವು ಮೊದಲು ಫ್ರೈ ಮಾಡಿರ್ತೀವಲ್ವ, ಅದೆಲ್ಲ ಹಾರೋಗ್ಬಿಟ್ಟಿರುತ್ತೆ, ಉಪ್ಪು ಖಾರ ಚೆನ್ನಾಗಿ ಹಿಡಿಯಲ್ಲ. ಅದರಿಂದ ಮುಂಚೆನೇ ಹಾಕ್ಕೊಳ್ಳಿ. ಈಗ ನೋಡಿ, ಕಡಲೆ ಬೀಜ ಫ್ರೈ ಮಾಡ್ಕೊಂಡು ಮತ್ತೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಈ ಥರ ಅವರೆಬೇಳೆ ನಾವು ಹುರಿದಿರ್ತೀವಲ್ವ, ಅದಕ್ಕೆ ಉಪ್ಪು ಖಾರ ಹಾಕೋದ್ರಿಂದ ಇದಕ್ಕೆಲ್ಲ ನೀಟಾಗಿ ಉಪ್ಪು ಖಾರ ಎಲ್ಲ ಅಡ್ಜಸ್ಟ್ ಆಗಿ ಕೋಟ್ ಆಗುತ್ತೆ. ಮತ್ತು ಕಡಲೆಗೆ, ಕಡಲೆ ಬೀಜಕ್ಕೆ ಎಲ್ಲ, ಕಡಲೆನೂ ಅಷ್ಟೇ, ನೀವು ಆಯಿಲ್ ತುಂಬ ಕಾಸಿರ್ತೀರಲ್ವ, ಫ್ಲೇಮ್ನ ಆಫ್ ಮಾಡಿ ಆಮೇಲೆ ಕಡಲೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಅಷ್ಟೇ ಸಾಕು ಅದು ಫ್ರೈ ಆಗೋಕ್ಕೆ. ನೋಡಿ, ರೆಡಿ ಆಯಿತು. ನಾನು ಉಪ್ಪು ಖಾರ ಕಾಳಿಗೆನೆ ಹಾಕಿದ್ದೆ ಅನ್ನಲ್ಲ, ಜಸ್ಟ್ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ರೆಡಿ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗೇನಾದರೂ ಸೈಡ್ ಡಿಶ್ ಬೇಕು ಮತ್ತು ಸಂಜೆ ಟೈಮ್ ಸ್ನ್ಯಾಕ್ಸ್ ಟೈಮ್ಗೆಲ್ಲ ಟೀ ಜೊತೆ ಬೇಕು ಅಂದವರು ಆರಾಮಾಗಿ ಟ್ರೈ ಮಾಡಿ.